ಎಸ್, ಭೂಮಾಫಿಯಾ ಎಲ್ಲೆಡೆ ಬಾರಿ ಸದ್ದು ಮಾಡ್ತಿರುವಂತಹ ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಭೂಮಾಫಿಯಾ ವಿರುದ್ಧ ಸಮರ ಸಾರಿದ ಈಡೆನ್ಸ್ ವಾಹಿನಿ, ಈಡೆನ್ಸ್ ನಿಷ್ಪಕ್ಷಪಾತಿ ವರದಿಗೆ ಭಾರಿ ಜನಬೆಂಬಲ ದೊರಕಿರುವಂತದ್ದು. ಅಮಿತ್ ಕೋರೆ ವಿರುದ್ಧ ಭೂ ಕಬಳಿಕೆ ಆರೋಪದ ಸುದ್ದಿ ಈಡೆನ್ಸ್ ವರದಿಗೆ ರೈತಪರ ಸಂಘಟನೆಗಳಿಂದ ಬೆಂಬಲ ದೊರಕಿರುವಂತದ್ದು. ಇನ್ನು ಬೆಳಗಾವಿ ಜಿಲ್ಲೆಯ ಕೋಲೆಹೊಳ ಗ್ರಾಮದ ಜಮೀನು, ಕೋಳೆಹೊಳದ ರಕ್ಷಾ ಕುಟುಂಬದ ಜಮೀನಿನ ಕಬಳಿಕೆಗೆ ಆರೋಪ ಕೇಳಿ ಬಂದಿದ್ದು, ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ರೈತ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ರೈತ ಮುಖಂಡರು ಎನ್ಎ ಲೇಔಟ್ಗೆ ಅನುಮತಿ ನೀಡಿದ್ದು ತಪ್ಪಾಗಿರಬಹುದು, ತಪ್ಪಾಗಿದ್ರೆ ಖಂಡಿತ ರದ್ದು ಮಾಡ್ತೀವಿ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಳಿಕೆ ನೀಡಿರುವಂತದ್ದು. ಇನ್ನು ಬೆಳಗಾವಿ ತಾಲೂಕು ಸಾಲಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಈ ಹೇಳಿಕೆ ನೀಡಿದ್ದು, ಭೂಮಾಫಿಯಾ ವಿರುದ್ಧ ಸಮರ ಸಾರಿದ ಈಡೆನ್ಸ್ ವಾಹಿನಿ, ಈಡೆನ್ಸ್ ನಿಷ್ಪಕ್ಷಪಾತ ವರದಿಗೆ ಭಾರಿ ಜನಬೆಂಬಲ ದೊರಕಿರುವಂತದ್ದು. ಇನ್ನು ಅಮಿತ್ ಕೋರೆ ವಿರುದ್ಧ ಭೂ ಕಬಳಿಕೆ ಆರೋಪ ಸುದ್ದಿ ಕೇಳಿ ಬಂದಿದ್ದು, ಈಡೆನ್ಸ್ ವರದಿಗೆ ರೈತಪರ ಸಂಘಟನೆಗಳಿಂದ ಭಾರಿ ಬೆಂಬಲ ದೊರಕಿರುವಂತದ್ದು. ಇನ್ನು ಬೆಳಗಾವಿ ಜಿಲ್ಲೆಯ ಕೋಳೆಹೊಳ ಗ್ರಾಮದ ಜಮೀನು, ಕೋಳೆಹೊಳದ ರಕ್ಷಾ ಕುಟುಂಬದ ಜಮೀನಿನ ಕಬಳಿಕೆಗೆ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ರೈತ ಸಂಘಟನೆಗಳು ಆಕ್ರೋಶ ಹೊರಹಾಕಿದ್ದು, ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ರೈತ ಮುಖಂಡರು. ಇನ್ನು ಎನ್ಎ ಲೇಔಟ್ಗೆ ಅನುಮತಿ ನೀಡಿದ್ದು ತಪ್ಪಾಗಿರಬಹುದು, ತಪ್ಪಾಗಿದ್ರೆ ಖಂಡಿತ ರದ್ದು ಮಾಡ್ತೀವಿ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಳಿಕೆ ನೀಡಿರುವಂತದ್ದು. ಆರೋಪದ ವಿಚಾರವಾಗಿ ಈಡೆನ್ಸ್ ನ್ಯೂಸ್ ವರದಿಗೆ ರೈತಪರ ಸಂಘಟನೆಗಳಿಂದ ಬೆಂಬಲ ದೊರಕಿದ್ದು, ಬೆಳಗಾವಿ ಜಿಲ್ಲೆಯ ಕೋಳೆಹೊಳ ಗ್ರಾಮದ ರಕ್ಷಾ ಕುಟುಂಬಕ್ಕೆ ಸೇರಿದ 123 ಹಾಗೂ 124ರ ಸರ್ವೆ ನಂಬರ್ನ ಜಮೀನನ್ನು ಕಬಳಿಕೆ ನಡೆಸಿದ್ದ ಆರೋಪ ಕೇಳಿಬಂದಿತ್ತು. ಇನ್ನು ಎನ್ಎ ಲೇಔಟ್ ಮಾಡಲು ಅನುಮತಿ ನೀಡಿದ್ದು ತಪ್ಪಾಗಿರಬಹುದು, ತಪ್ಪಾಗಿದ್ರೆ ಅದನ್ನು ರದ್ದು ಮಾಡ್ತೀವಿ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಳಿಕೆ ನೀಡಿರುವಂತದ್ದು.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು!
123, 124.
ಇವರಿಗೆ 50 ಮನೆ ಮತ್ತೊಬ್ಬ 123 ಇದ್ದಾರೆ. ಇವರಿಗೆ ದೇಶಕ್ಕೆ ಸೇವೆ ಸಲ್ಲಿಸತಕ್ಕಂತಹ ಒಂದು ಈ ಒಂದು ಏನು ನಮ್ಮ ಆರ್ಮಿ ಮನುಷ್ಯ ಇದ್ದಾರೆ, ಸೈನಿಕರಿಗೆ ಒಂದು ಅನ್ಯಾಯ ಆಗ್ತಾ ಇರೋದು.
ಧಿಕ್ಕಾರ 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 ಧಿಕ್ಕಾರ
ಅಮಿತ್ ಕೋರೆ ವಿರುದ್ಧ ಭೂ ಕಬಳಿಕೆ ಆರೋಪದ ವಿಚಾರವಾಗಿ ಈಡೆನ್ಸ್ ನ್ಯೂಸ್ ವರದಿಗೆ ರೈತಪರ ಸಂಘಟನೆಗಳಿಂದ ಬೆಂಬಲ ದೊರಕಿರುವಂತದ್ದು. ಇನ್ನು ಬೆಳಗಾವಿ ಜಿಲ್ಲೆಯ ಕಲ್ಲೆಹೊಳ ಗ್ರಾಮದ ರಕ್ಷಾ ಕುಟುಂಬಕ್ಕೆ ಸೇರಿದ್ದ 123 ಹಾಗೂ 124 ಸರ್ವೆ ನಂಬರ್ನ ಜಮೀನನ್ನು ಭೂ ಕಬಳಿಕೆ ನಡೆಸಿದ್ದ ಆರೋಪ ಕೇಳಿ ಬಂದಿತ್ತು. ಎನ್ಎ ಲೇಔಟ್ ಮಾಡಲು ಅನುಮತಿ ನೀಡಿದ್ದು ತಪ್ಪಾಗಿರಬಹುದು, ತಪ್ಪಾಗಿದ್ರೆ ಅದನ್ನು ರದ್ದು ಮಾಡ್ತೇವೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಳಿಕೆ ನೀಡಿರುವಂತದ್ದು. ಎನ್ಎ ಲೇಔಟ್ ಮಾಡಲು ಅನುಮತಿ ಕೊಟ್ಟ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ರೈತ ಸಂಘಟನೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಅಮಿತ್ ಕೋರೆ ವಿರುದ್ಧ ಪ್ರತಿಭಟನೆ ನಡೆಸಿ ರೈತ ಸಂಘಟನೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿರುವಂತದ್ದು.
ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು.
ಏನಾಗಿದೆ, 123, 124, ಇವರಿಗೆ ದೇಶಕ್ಕೆ ಸೇವೆ ಸಲ್ಲಿಸತಕ್ಕಂತಹ ಒಂದು ಈ ಒಂದು ಏನು ನಮ್ಮ ಆರ್ಮಿ ಮನುಷ್ಯ ಇದ್ದಾರೆ, ಸೈನಿಕರಿಗೆ ಒಂದು ಅನ್ಯಾಯ ಆಗ್ತಾ ಇರೋದು.
ಧಿಕ್ಕಾರ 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 ಧಿಕ್ಕಾರ.
ಕಳವಣೆ.
त्यांनी म्हणू पाहिजे की त्यांनी चूक केली आणि की
ಧಿಕ್ಕಾರ, ಧಿಕ್ಕಾರ ಟೀಮ್.
ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಏನಾಗಿದೆ, 123, 124, ಇವರಿಗೆ ದೇಶಕ್ಕೆ ಸೇವೆ ಸಲ್ಲಿಸ್ತಕ್ಕಂತಹ ಒಂದು ಈ ಒಂದು ಏನು ನಮ್ಮ ಆರ್ಮಿ ಮನುಷ್ಯ ಇದ್ದಾರೆ, ಸೈನಿಕರಿಗೆ ಒಂದು ಅನ್ಯಾಯ ಆಗ್ತಾ ಇರೋದು.
ಧಿಕ್ಕಾರ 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 ಧಿಕ್ಕಾರ
साठी कन्फ्युज करू नका. धिक्ಕಾರ ಧಿಕ್ಕಾರ ಟೀಮ್.
ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಬೇಕೇ ಬೇಕು, ಬೇಕೇ ಬೇಕು.
ಏನಾಗಿದೆ, ಇದು 123, 124, ಇನ್ನೊಂದು ಇವರು ಇವರು ಮತ್ತು
ಎಸ್, ಈಗ ರಾಜ್ಯದ ಕೆಲವು ಕಡೆ ಭೂಮಾಫಿಯಾ ಬೆಳಕಿಗೆ ಬಂದಿರುವಂತದ್ದು. ಅದೇ ರೀತಿಯಾಗಿ ಕಲ್ಲೆಹೊಳ ಗ್ರಾಮದ ಕೆಲವರ ಜಮೀನನ್ನು ಸಹ ಕಬಳಿಕೆ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿಯಾದ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿರುವಂತದ್ದು. ಎಸ್ ನಾಗನಗೌಡ, ಈ ಏನು ಕಲ್ಲೆಹೊಳ ಗ್ರಾಮದ ಜಮೀನನ್ನು ಕಬಳಿಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿರೋದು, ಇದು ಯಾವಾಗಿಂದ ನಡೀತಾ ಇದೆ?
ಬೆಳಗಾವಿ ತಾಲೂಕಿನ ಕೊಳೆಯ ಎನ್ನುವಂತ ಒಂದು ಗ್ರಾಮದಲ್ಲಿ ರೈತರ ಜಮೀನವನ್ನು ಪ್ರಭಾಕರ್ ಕೋರೆ ಪುತ್ರನಾದ ಅಮಿತ್ ಕೋರೆ ಅನ್ನೋರು ಪ್ರಭಾವವನ್ನ ಬೀರಿ ಎಲ್ಲವನ್ನು ನಮ್ಮ ಆಸ್ತಿಯನ್ನ ಕಬಳಿಸಿದ್ದಾರೆ ಅನ್ನುವಂತ ಒಂದು ಆರೋಪವನ್ನು ಏನು ರೈತರು ಮಾಡ್ತಾ ಇದ್ರು. ಹಾಗೆ ಅಲ್ಲಿ ಇರುವಂತ ಸರ್ಕಾರಿ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂತ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು ಸುಸ್ಮಿತಾ.
ಇದ್ರ ಕುರಿತು ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ನಾಗನಗೌಡ?
ಅಧಿಕಾರಿಗಳ ಕಡೆಯಿಂದ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ರೈತರು ಒಂಥರ ಕಂಗಾಲಾಗಿರುವಂತ ವ್ಯವಸ್ಥೆ ಕೂಡ ಅಲ್ಲಿ ನಿರ್ಮಾಣ ಆಗಿರುವಂತದ್ದು. ಒಂದ್ ಕಡೆ ನೋಡೋದಾದ್ರೆ ಆ ಕೋರ್ಟ್ ಅಲ್ಲಿ ದಾವೆ ಕೂಡ ಹೂಡಿದ್ದಾರೆ. ಹಾಗಾಗಿ ಇಲ್ಲಿ ಆ ರೈತರಿಗೆ ಜಮೀನಿಗೆ ಹೋಗೋಕ್ಕೂ ಕೂಡ ಇಲ್ಲಿ ಕೋರೆ ಸಂಬಂಧಿಕರು ಹಾಗೂ ಅಲ್ಲಿರುವಂತ ಕಾರ್ಮಿಕರು ಬಿಡ್ತಾ ಇಲ್ಲ ರೈತರಿಗೆ. ಹಾಗಾಗಿ ರೈತರು ಒಂದು ಯಾವ್ದೋ ಒಂದು ದೃಷ್ಟಿಯಲ್ಲಿ ಹತಾಶರಾಗಿದ್ದಾರೆ ಅಂತೇಳಿ ಈಗ ಅಧಿಕಾರಿಗಳ ಮೇಲೆ ತೀವ್ರವಾದಂತ ಆಕ್ರೋಶವನ್ನ ವ್ಯಕ್ತವಾಗ್ತಾ ಇರುವಂತದ್ದು ಸುಸ್ಮಿತಾ.
ಎಸ್ ನಾಗನಗೌಡ, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.
ಎಸ್, ಏನು ಭೂಮಾಫಿಯಾ ವಿರುದ್ಧ ಸಮರ ಸಾರಿದಂತಹ ಈಡೆನ್ಸ್ ವಾಹಿನಿಗೆ ಎಲ್ಲೆಡೆ ಭಾರಿ ಮೆಚ್ಚುಗೆ ದೊರಕ್ತಿರುವಂತದ್ದು. ಅದೇ ರೀತಿಯಾಗಿ ಪ್ರಭಾಕರ್ ಕೋರೆ ಹಾಗೂ ಅಮಿತ್ ಕೋರೆ ವಿರುದ್ಧ ಭೂ ಕಬಳಿಕೆ ಆರೋಪದ ಸುದ್ದಿ ಕೇಳಿ ಬಂದಿದ್ದು, ಆದ್ರೆ ಈ ಭೂಮಾಫಿಯಾಗೆ ಸಂಬಂಧಪಟ್ಟಂತೆ ಯಾವುದೇ ಅಧಿಕಾರಿಗಳು ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಏನ್ ನಡೀತಾ ಇದೆ ಏನ್ ನಡೀತಾ ಇಲ್ಲ ಅನ್ನೋದನ್ನು ಸಹ ತಿಳ್ಕೊಳ್ದೆ ಅಲ್ಲಿಗೆ ಯಾವುದೇ ರೀತಿ ಸಮಸ್ಯೆಗೆ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ ಇನ್ನೂನು.
ಬೇಕೇ ಬೇಕು, ಬೇಕೇ ಬೇಕು.
ಏನಾಗಿದೆ, ಇವರು ಅಲ್ಲಿ 123, 124, ಇನ್ನೊಂದು ಇವರು 50 ಮನೆ, ಇವರು 50 ಮನೆ, ಮತ್ತೊಬ್ಬ 173 ಇದ್ದಾರೆ. ಇವರಿಗೆ ದೇಶಕ್ಕೆ ಸೇವೆ ಸಲ್ಲಿಸ್ತಕ್ಕಂತಹ ಒಂದು ಈ ಒಂದು ಏನು ನಮ್ಮ ಆರ್ಮಿ ಮನುಷ್ಯ ಇದ್ದಾರೆ, ಸೈನಿಕರಿಗೆ ಒಂದು ಅನ್ಯಾಯ ಆಗ್ತಾ ಇರೋದು.
ಧಿಕ್ಕಾರ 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 ಧಿಕ್ಕಾರ.
ಕಳವನೆ.
त्यांनी म्हणू पाहिजे की त्यांनी चुकीलं नाही की.
ಧಿಕ್ಕಾರ ಧಿಕ್ಕಾರ ಟೀಮ್.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಏನಾಗಿದೆ, ಇವರು ಅಲ್ಲಿ 123, 124, ಇನ್ನೊಂದು ಇವರು 50 ಮನೆ, ಇವರು 50 ಮನೆ, ಮತ್ತೊಬ್ಬ 173 ಇದ್ದಾರೆ. ಇವರಿಗೆ ದೇಶಕ್ಕೆ ಸೇವೆ ಸಲ್ಲಿಸ್ತಕ್ಕಂತಹ ಒಂದು ಈ ಒಂದು ಏನು ನಮ್ಮ ಆರ್ಮಿ ಮನುಷ್ಯ ಇದ್ದಾರೆ, ಸೈನಿಕರಿಗೆ ಒಂದು ಅನ್ಯಾಯ ಆಗ್ತಾ ಇರೋದು.
ಧಿಕ್ಕಾರ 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 ಧಿಕ್ಕಾರ.
ಕಳವನೆ.
त्यांनी म्हणू पाहिजे की त्यांनी चुकीलं नाही की.
ಧಿಕ್ಕಾರ ಧಿಕ್ಕಾರ ಟೀಮ್.
ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು!
ಏನಾಗಿದೆ, ಇವರು 123, 124, ಇವರು ಎಕ್ಸ್ ಸರ್ವಿಸ್ಮನ್, ಇವರು ಐವತ್ತು ಪರ್ಸೆಂಟ್ ಮತ್ತು ಕೂಡ ಎಕ್ಸ್ ಸರ್ವಿಸ್ಮನ್ ಇದ್ದಾರೆ. ಇವರಿಗೆ ದೇಶಕ್ಕೆ ಸೇವೆ ಸಲ್ಲಿಸ್ತಕ್ಕಂತಹ ಒಂದು ಈ ಒಂದು ಏನು ನಮ್ಮ ಆರ್ಮಿ ಮನುಷ್ಯ ಇದ್ದಾರೆ, ಸೈನಿಕರಿಗೆ ಒಂದು ಅನ್ಯಾಯ ಆಗ್ತಾ ಇರೋದು.
ಧಿಕ್ಕಾರ, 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 ಧಿಕ್ಕಾರ!
ಕಳವಣೆ.
त्यांनी म्हणू पाहिजे की त्यांनी चुकी नाही की.
ಧಿಕ್ಕಾರ, ಧಿಕ್ಕಾರ, ಟೀಮ್.
ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು!
ಏನಾಗಿದೆ, ಇವರು 123, 124, ಇವರು ಇವರು ಎಕ್ಸ್ ಸರ್ವಿಸ್ಮನ್, ಇವರು ಐವತ್ತು ಪರ್ಸೆಂಟ್ ಮತ್ತು ಕೂಡ ಎಕ್ಸ್ ಸರ್ವಿಸ್ಮನ್ ಇದ್ದಾರೆ. ಇವರಿಗೆ ದೇಶಕ್ಕೆ ಸೇವೆ ಸಲ್ಲಿಸ್ತಕ್ಕಂತಹ ಒಂದು ಈ ಒಂದು ಏನು ನಮ್ಮ ಆರ್ಮಿ ಮನುಷ್ಯ ಇದ್ದಾರೆ, ಸೈನಿಕರಿಗೆ ಒಂದು ಅನ್ಯಾಯ ಆಗ್ತಾ ಇರೋದು.
ಧಿಕ್ಕಾರ, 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 ಧಿಕ್ಕಾರ!
ಕಳವಣೆ.
त्यांनी म्हणू पाहिजे की त्यांनी चुकी नाही की.
ಧಿಕ್ಕಾರ, ಧಿಕ್ಕಾರ, ಟೀಮ್.
100 ಎಕರೆ ಮ್ಯಾಲ ಇದು ಆಗೈತ್ರಿ, ತಗೊಂಡಾರ್ರಿ ಸರ್ ಅವ್ರು. ಒಂದ ಸರ್ವೆ ನಂಬರ್ ಬೇರೆ ಬೇರೆ ಅದಾವ್ರಿ ಸರ್, ಬೇರೆ ಬೇರೆ ಅದಾವ್ರಿ. ಹ್ಞೂ ಸರ್, ಸರ್ವೆ ನಂಬರ್ ಬೇರೆ ಬೇರೆ ಅದಾವ್ರಿ ಸರ್.
चांगला बोला तुम्ही, त्या दिवशी बोलायला काय गोष्टी आठवण आहे की नाही?
20 ಅದನ್ನ ತಗೊಂಡಾರ್ರಿ ಬಾಬು ಗೋವಿಂದ ಅಕ್ಷರಿ ಅದು.
तुडगा तालुका तिथं आमची जमीन होते.
ಇಲ್ಲಿ ಐತ್ ನೋಡ್ರಿ ಸರ್ ಸರ್ವೆ ನಂಬರ್.
आता हे प्रभावी
ಇದು ಐತ್ ನೋಡ್ರಿ ಸರ್ ಸರ್ವೆ ನಂಬರ್, ಇಲ್ಲಿ ಐತ್ ನೋಡ್ರಿ ಸರ್ ಇದು.
दोन्ही मिलीभगत करून शेतकरी माणसं
ಇದ್ ನೋಡ್ರಿ.
ಶಂಕರ್ ಮುನ್ನೋಳಿ ಮತ್ತ
ಮ್ಯಾಗ ನಂಬರ್
ಆಗಿರೋದ್ರಿಂದ ಏನು ಒಂದು ದೂರವಾಣಿ ಕರೆ ಅದು ಅವ್ರಿಗೆ ಮಾಡಕ್ ಹತ್ತುತ್ತದೆ. ಆ ರೀತಿ ಅವ್ರ ಪ್ರಭಾವಕ್ಕೆ ಒಳಗಾಗ್ತಾರೆ. ಪ್ರಭಾವಕ್ಕೆ ಒಳಗಾದಾಗ ಅವರು ರೈತರಿಗೆ ಯಾವುದೇ ರೀತಿಯ ಒಂದು ಬೆಲೆ ಕೊಡೋದಿಲ್ಲ, ಅವರಿಗೆ ಸಂಬಂಧಪಟ್ಟ ಕಾಗದಗಳನ್ನು ನೋಡೋದಿಲ್ಲ. ಅವರು ಯಾವುದೋ ಒಂದು ಪ್ರಭಾವಕ್ಕೆ ಒಳಗಾಗಿ ಈ ರೀತಿ ಅಮಾಯಕ ರೈತರಿಗೆ ಇವರು ಬಲಿಪಶು ಆಗುವುದು ಖಂಡಿತ ಇಲ್ಲಿ ಎದಕ್ಕಂತಾರೆ. ಇದರಲ್ಲಿ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಇವರು ಕೂಡ ಶಾಮೀಲಾಗಿರುವುದು ಕಂಡು ಬರ್ತಾ ಇದೆ.
ಈಗ ಮುಂದಿನ ನಡೆ ನಿಮ್ದು ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ?
ಈಗ ಈ ನಿಟ್ಟಿನಲ್ಲಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗ ಕಳೆದ ವಾರದಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಅರಣ್ಯ ಇಲಾಖೆಯ ಈಶ್ವರ್ ಖಂಡ್ರೆ ಅವರಿಗೆ, ಶಾಲಿನಿ ರಜನೀಶ್ ಅವರಿಗೆ ಹಾಗೂ ಈ ದೇಶದ ಪ್ರಧಾನಮಂತ್ರಿ ಮಾನ್ಯ ನರೇಂದ್ರ ಮೋದಿ ಅವರಿಗೂ ಕೂಡ ನಾನು ಪತ್ರ ಬರೆದಿದ್ದೇನೆ.
ಇದು ಹೋರಾಟ ನಡೆದಿದ್ರಿ ಸರ್. ಏನಾಗಿತ್ತಂದ್ರೆ ಅಲ್ಲಿ ಅಮಿತ್ ಕೋರೆ ಮತ್ತೆ ಶಂಕರ್ ಮುನ್ನೋಳಿ ಅವರು ಏನು ಜಮೀನ್ ತಗೊಂಡಿದಾರಲ್ಲ, ಖರೀದಿ ಮಾಡ್ಕೊಂಡಿದಾರು ಅಂತ ಹೇಳ್ತಾರ್ರಿ. ಮತ್ತ ಯಾರ ರೈತ ಕಬ್ಜದಾಗಿದ್ದು ಮಿನಿಮಮ್ 100 ವರ್ಷದಿಂದ ಕಬ್ಜದಾಗಿದ್ದು ಸರ್ಕಾರಿ ಪಡ ಅದು ಜಮೀನನ್ನು ನಿಮ್ದು ಉತ್ತಾರ ಇಲ್ಲ, ನೀವು ಹೊರಗೆ ಹೋಗಿ ಅಂತ ಹೊರಗೆ ಹಾಕಿ ರೈತನಿಗೆ ಹೊರಗೆ ಹಾಕಿದಾರ್ರಿ, ಧಮಕಿ ಕೊಡಾಕತ್ತಾರ್ರಿ. ಅದಕ್ಕ ಈ ಹೋರಾಟ ಮಾಡತ್ತಾರ್ರಿ. ಇನ್ ಮುಂದೆ ಸರ್ ಜೊತೆ ಸರ್ ಕಡೆ ನಾ ಏನ್ ನಿವೇದನೆ ಮಾಡುದು ಅಂದ್ರೆ ಈ ರೈತಗೆ ನ್ಯಾಯ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ತಮ್ಮ ಹೆಸರು?
ಅನಿಲ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯ, ಕಲ್ಲೆಹೊಳೆ.
ಸರ್, ಈಗ ಗ್ರಾಮ ಪಂಚಾಯತ್ ಉತ್ತಾರಗಳನ್ನ ಹಾಕ್ತಾ ಇದಾರಂತೆ ಅದೇ ಸರ್ವೆ ನಂಬರ್ಗೆ.
ಹೌದು.
ಹೆಂಗೆ
ಅದು ಸರ ಏನಾರು ಕೇಳಿದ್ರೆ PDO ನನ್ ಮೇಲೆ ಪ್ರೆಷರ್ ಬರತ್ತಾರ ಅಂತಾರ. ಯಾವ ಪ್ರೆಷರ್ ಬರತ್ತಾರ ಅದ ಮೆಂಬರ್ ಮುಂದೆ ಹೇಳ್ಬೇಕು. ಅದ್ ಮೀಟಿಂಗ್ ಮಾಡಿ ಅಧ್ಯಕ್ಷ ಮತ್ತು ಮೆಂಬರ್ ಜೊತೆ ಮಾತಾಡಿ ಅವ್ರು ಉತ್ತಾರ ತೆಗೆದುಕೊಡ್ಬೇಕು. ಹರಾವ್ ಹಾಕಿಲ್ಲ ಅಂದ್ರೆ ಉತ್ತಾರ ಕೊಡಕ್ ಬರೋದಿಲ್ಲ. ಅದು ನಮ್ ಮೇಲೆ ಪ್ರೆಷರ್ ಇದೆ ಅಂದ್ರೆ ಹೆಂಗ್ ಉತ್ತಾರ ಕೊಡ್ತಾರ ನನಗೆ ಏನ್ ತಿಳುವತ್ರಿ ಸರ್.
मी सांगितल्याची तुम्हाला आणि
ಸರ್, ಲೇಔಟ್ ಮಾಡಕ್ ಅವಕಾಶ ಇಲ್ಲ ಸರ್.
विषय माहिती आहे ना?
ಸರ್.
ಅದೇ ಸರ್, ರಾಜಕೀಯ ದಬಾವ್ ಅಂತ ಹೇಳ್ತಾರೆ. ಸುಳಗಾಯು ಸುಳಗಾಯು ಸುಳಗಾವ್ ವಿನಾ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.